ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my another video. ನೀವೇನಾದ್ರೂ ಹೊಸದಾಗಿ ಒಂದು ಸ್ಮಾರ್ಟ್ ಫೋನ್ ನ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಒಂದ್ ಸ್ವಲ್ಪ ದಿನ ವೆಯ್ಟ್ ಮಾಡಿ. ಯಾಕಂದ್ರೆ ಈ ಮೇ ತಿಂಗಳಲ್ಲಿ ತುಂಬಾ ಬ್ರ್ಯಾಂಡ್ಸ್ ಹೊಸ ಸ್ಮಾರ್ಟ್ ಫೋನ್ ಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಯಾವ್ದೋ ಸಣ್ಣ ಪುಟ್ಟ ಬ್ರ್ಯಾಂಡ್ ಗಳಲ್ಲ, ದೊಡ್ಡ ದೊಡ್ಡ ಬ್ರ್ಯಾಂಡ್ ಗಳೇನೆ ಈ ಒಂದು ಮೇ ತಿಂಗಳಲ್ಲಿ ಹೊಸ ಸ್ಮಾರ್ಟ್ ಫೋನ್ ಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಅದು ಫ್ಲಾಗ್ಶಿಪ್ ಲೆವೆಲ್ ಅಲ್ಲಿ ಇರುವಂತಹ ಫೋನ್ ಗಳನ್ನೇ ಲಾಂಚ್ ಮಾಡ್ತಾ ಇರುವಂತದ್ದು. ಸೊ ನಿಮ್ಮ ಬಡ್ಜೆಟ್ ಏನಾದ್ರೂ 30,000ದಿಂದ 1 ಲಕ್ಷ ತನಕ ಇದ್ರೆ ಫ್ಲಾಗ್ಶಿಪ್ ಲೆವೆಲ್ ಅಲ್ಲಿ ಇರುವಂತಹ ಸ್ಮಾರ್ಟ್ ಫೋನ್ ಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ನೀವು ಅದನ್ನ ಪರ್ಚೇಸ್ ಮಾಡ್ಕೋಬಹುದು. ಸೊ ಈಗ ಲಾಂಚ್ ಆಗ್ತಾ ಇರುವಂತಹ ಫೋನ್ಗಳಲ್ಲಿ ಒಂದಷ್ಟು ಬೆಸ್ಟ್ ಸ್ಮಾರ್ಟ್ ಫೋನ್ ಗಳನ್ನ ಸೆಲೆಕ್ಟ್ ಮಾಡಿ ಅದರ ಸ್ಪೆಸಿಫಿಕೇಶನ್ ವೈಸ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನನ್ನ ಅಕೌಂಟ್ ನ ಫಾಲೋ ಮಾಡ್ಕೊಂಡಿಲ್ಲ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೀವು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಆನ್ ಅಲ್ಲಿ ಇಟ್ಕೊಳ್ಳಿ. ನಾನು ಮಾಡುವಂತ ಪ್ರತಿ ಒಂದು ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಹಾಗೆ ನೀವೇನಾದ್ರೂ ನನ್ನ ವಿಡಿಯೋನ ಫೇಸ್ಬುಕ್ ಅಲ್ಲಿ ನೋಡ್ತಿದ್ದೀರಾ ಅಂತಂದ್ರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ಲೇಟ್ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನಾನು ಹೇಳ್ದಂಗೆ ನಿಮ್ಮ ಬಡ್ಜೆಟ್ ಏನಾದರೂ 30,000ದಿಂದ 1 ಲಕ್ಷ ತನಕ ಇದ್ರೆ ಈ ಮಂತ್ ಪರ್ಚೇಸ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಮಂತ್ ನ ಬಿಟ್ಬಿಡಿ. ಸೊ ಈ ಮಂತ್ ಕಂಪ್ಲೀಟ್ ಆಗಿ ಹೋಗ್ಲಿ, ನೆಕ್ಸ್ಟ್ ಮಂತ್ ಇಂದ ಪರ್ಚೇಸ್ ಮಾಡ್ಕೋಬಹುದು. ಯಾಕಂದ್ರೆ ಹೊಸ ಸ್ಮಾರ್ಟ್ ಫೋನ್ಗಳು, ತುಂಬಾ ಚೆನ್ನಾಗಿರುವಂತ ಸ್ಮಾರ್ಟ್ ಫೋನ್ಗಳು ರಿಲೀಸ್ ಆಗ್ತವೆ ಅಂತ ಹೇಳಿದೀನಿ. ಸೊ ಅದರಲ್ಲಿ ಮೊದಲನೇ ಸ್ಮಾರ್ಟ್ ಫೋನ್ ಬಂದು iQOO Neo 10 ಅಂತ. ಈ ಒಂದು ಸ್ಮಾರ್ಟ್ ಫೋನ್ May 18 ಇಂಡಿಯಾದಲ್ಲಿ ಲಾಂಚ್ ಆಗ್ತಾ ಇದೆ. ಇದು ಹೇಳ್ಬೇಕಂತಂದ್ರೆ ಈ ಹಿಂದೆ iQOO Z10 Turbo Pro ಅಂತ ಒಂದು ಸ್ಮಾರ್ಟ್ ಫೋನ್ ಅನ್ನ ಲಾಂಚ್ ಮಾಡಿದ್ರು. ಅದನ್ನ ರೀಬ್ರ್ಯಾಂಡ್ ಮಾಡಿ ಈ ಒಂದು ಸ್ಮಾರ್ಟ್ ಫೋನ್ ಅನ್ನ ಲಾಂಚ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಡಿಫ್ರೆನ್ಸ್ ಏನು ಅಂತ ಕೇಳೋದಾದ್ರೆ, ಇದು ಎರಡು ಕಲರ್ ಅಲ್ಲಿ ಲಾಂಚ್ ಆಗ್ತಾ ಇದೆ. ಒಂದ್ ಕಲರ್ ಬಂದು ಇನ್ಫರ್ನೋ ರೆಡ್ ಆಗಿರುತ್ತೆ, ಇನ್ನೊಂದ್ ಕಲರ್ ಬಂದು ಟೈಟಾನಿಯಂ ಕ್ರೋಮ್ ಆಗಿರುತ್ತೆ. ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ಎರಡು ಕಲರ್ ಅವೈಲಬಿಲಿಟಿ ಇರುತ್ತೆ. ಇದರಲ್ಲಿ ಯೂಸ್ ಮಾಡಿರುವಂತಹ ಡಿಸ್ಪ್ಲೇ ಬಗ್ಗೆ ತಿಳಿಸ್ಕೊಡೋದಾದ್ರೆ 6.78 ಇಂಚಸ್ ನ ಫುಲ್ HD+ display ಆಗಿರುತ್ತೆ. ಇದು 144 ಹರ್ಟ್ಸ್ ರಿಫ್ರೆಶ್ ರೇಟ್ ಅನ್ನ ಕೊಡುತ್ತೆ. ನೀವು ಬಿಸಿಲಲ್ಲಿ ನಿಂತ್ಕೊಂಡು ಈ ಒಂದು ಫೋನ್ ಅನ್ನ ಯೂಸ್ ಮಾಡಿದ್ರು ತುಂಬಾ ಬ್ರೈಟ್ ಆಗಿ ಈ ಒಂದು ಡಿಸ್ಪ್ಲೇ ಕಾಣುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕ್ಯಾಮ್ರಾ ಬಗ್ಗೆ ತಿಳಿಸ್ಕೊಡೋದಾದ್ರೆ ರೇರ್ ಅಲ್ಲಿ ಡ್ಯೂಯಲ್ ಕ್ಯಾಮ್ರಾ ಸೆಟಪ್ ಇರುತ್ತೆ. ಒಂದು 50 ಮೆಗಾ ಪಿಕ್ಸೆಲ್ ಪ್ರೈಮರಿ ಸೆನ್ಸರ್ ಇರುತ್ತೆ, plus 8 mega pixel ultra wide angle ಕ್ಯಾಮ್ರಾವನ್ನ back side ಕೊಟ್ಟಿರ್ತಾರೆ. ಇನ್ನು ಫ್ರಂಟ್ ಅಲ್ಲಿ 16 ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾವನ್ನ ಕೊಟ್ಟಿರ್ತಾರೆ. ಇನ್ನು ಇದರಲ್ಲಿ ಯೂಸ್ ಮಾಡಿರುವಂತಹ ಪ್ರೊಸೆಸರ್ ಬಗ್ಗೆ ತಿಳಿಸ್ಕೊಡೋದಾದ್ರೆ 4 nm processor ಆಗಿರುತ್ತೆ. ಸ್ನ್ಯಾಪ್ ಡ್ರ್ಯಾಗನ್ 8s Gen 4 processor ಅನ್ನ ಇದರಲ್ಲಿ ಚಿಪ್ಸೆಟ್ ಆಗಿ ಯೂಸ್ ಮಾಡಿದ್ದಾರೆ. ಇದು ತುಂಬಾ ಪವರ್ಫುಲ್ ಪ್ರೊಸೆಸರ್ ಆಗಿರುತ್ತೆ. ಇನ್ನು ಇದರಲ್ಲಿ ಯೂಸ್ ಮಾಡಿರುವಂತಹ ಬ್ಯಾಟ್ರಿ ಬಗ್ಗೆ ತಿಳಿಸ್ಕೊಡೋದಾದ್ರೆ ತುಂಬಾ ದೊಡ್ಡ ಬ್ಯಾಟ್ರಿ ಅಂತಾನೆ ಹೇಳ್ಬೋದು. 7000 mAh capacity ಹೊಂದಿರುವಂತಹ ಬ್ಯಾಟ್ರಿನ ಇದರಲ್ಲಿ ಕೊಡ್ತಾ ಇದ್ದಾರೆ. 120 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಅನ್ನ ಸಪೋರ್ಟ್ ಮಾಡುತ್ತೆ ಈ ಒಂದು ಬ್ಯಾಟ್ರಿ. ತುಂಬಾ ಫಾಸ್ಟ್ ಆಗಿ ಚಾರ್ಜ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ 120 ವ್ಯಾಟ್ ಅಂತಂದ್ರೆ ನೀವೇನೇ ಯೋಚನೆ ಮಾಡಿ ಎಷ್ಟು ಫಾಸ್ಟ್ ಆಗಿ ಚಾರ್ಜ್ ಆಗ್ಬೋದು ಅಂತ. ಸೊ ನನಗನ್ನಿಸ್ದಂಗೆ ಈ ಒಂದು ಫೋನ್ ಎಷ್ಟಕ್ಕೆ ಲಾಂಚ್ ಆಗ್ಬೋದು ಅಂತಂದ್ರೆ 30,000ದಿಂದ 35,000ಕ್ಕೆ ಈ ಒಂದು ಸ್ಮಾರ್ಟ್ ಫೋನ್ ಲಾಂಚ್ ಆಗ್ಬೋದು ಅಂತ ನಾನು ಅನ್ಕೋತಾ ಇದ್ದೀನಿ. ಗೊತ್ತಿಲ್ಲ ಎಷ್ಟಕ್ಕೆ ಲಾಂಚ್ ಮಾಡ್ತಾರೆ ಅಂತ, ಕಾದ್ ನೋಡೋಣ. ಸೊ ನೀವೇನಾದ್ರೂ ತಗೋಬೇಕು ಅಂತ ಅನ್ಕೊಂಡಿದ್ರೆ, ಗೇಮಿಂಗ್ ಅಲ್ಲಿ ಒಂದು ಸ್ಮಾರ್ಟ್ ಫೋನ್ ನ ತಗೋಬೇಕು ಅಂತ ಅನ್ಕೊಂಡಿದ್ರೆ ಈ ಒಂದು ಫೋನ್ ಅನ್ನ ಪ್ರಿಫರ್ ಮಾಡಬಹುದು ನೀವು. ಇನ್ನು ಎರಡನೇ ಸ್ಮಾರ್ಟ್ ಫೋನ್ ಬಂದು ವಿವೋ ಕಡೆಯಿಂದ ವಿವೋ V50 elite edition ಅಂತ ಈ ಒಂದು ಸ್ಮಾರ್ಟ್ ಫೋನ್ ಹೆಸರು. ಸೊ ಇದು May 15 launch ಆಗುತ್ತೆ ಇಂಡಿಯಾದಲ್ಲಿ.
ಸೊ ಈ ಒಂದು ವಿವೋ V50 series ಏನಿದೆ, ಇದು ಆಲ್ರೆಡಿ ಲಾಂಚ್ ಆಗಿದೆ. ವಿವೋ V50 ಮತ್ತೆ V50 Pro launch ಆಗಿದೆ. ಇದರಲ್ಲಿ ಏನ್ ಸ್ಪೆಷಲ್ ಅಂತ ಕೇಳೋದಾದ್ರೆ, ಎಲೈಟ್ ಎಡಿಷನ್ ಅಂತ ಒಂದು ಸ್ಮಾರ್ಟ್ ಫೋನ್ ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಇನ್ನು ಇದರಲ್ಲಿ ಯೂಸ್ ಮಾಡಿರುವಂತಹ ಡಿಸ್ಪ್ಲೇ ಬಗ್ಗೆ ತಿಳಿಸ್ಕೊಡೋದಾದ್ರೆ, 6.67 ಇಂಚಸ್ ನ ಫುಲ್ HD+ display ನ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಇದು 120 ಹರ್ಟ್ಸ್ ರಿಫ್ರೆಶ್ ರೇಟ್ ಅನ್ನ ಕೊಡುತ್ತೆ. ಇನ್ನು ಇದರ ಕ್ಯಾಮ್ರಾ ಸೆಟಪ್ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಮೇನ್ಲಿ ವಿವೋದವರು ಫೋಕಸ್ ಮಾಡೋದು ಕ್ಯಾಮ್ರಾ ಬಗ್ಗೆ ಅಂತಾನೆ ಹೇಳ್ಬೋದು, ಕ್ಯಾಮ್ರಾ ಮೇಲೆ ಅಂತಾನೆ ಹೇಳ್ಬೋದು. So 50 mega pixel dual camera setup ಅನ್ನ ಬ್ಯಾಕ್ ಸೈಡ್ ಕೊಟ್ಟಿರ್ತಾರೆ, ಮತ್ತೆ 50 ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾವನ್ನ ಕೊಟ್ಟಿರ್ತಾರೆ. ಇದರಲ್ಲಿ ಯೂಸ್ ಮಾಡಿರುವಂತ ಪ್ರೊಸೆಸರ್ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಸ್ನ್ಯಾಪ್ ಡ್ರ್ಯಾಗನ್ 7 Gen 3 processor ಅನ್ನ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಮತ್ತೆ ನೀವೇನಾದ್ರೂ ಗೇಮ್ ಆಡ್ತೀರಿ ಅಂತಂದ್ರೆ, ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ತುಂಬಾ ಸ್ಮೂತ್ ಆಗಿ ಗೇಮ್ ಪ್ಲೇ ಅನ್ನ ನೀವು ಈ ಒಂದು ಫೋನ್ ಅಲ್ಲಿ ಆಡ್ಬೋದು, ವಿಡಿಯೋ ಎಡಿಟಿಂಗ್ ಅನ್ನು ಕೂಡ ಮಾಡ್ಕೋಬಹುದು. ಇನ್ನು ಸ್ಟೋರೇಜ್ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಎಷ್ಟಕ್ಕೆ ಎಕ್ಸ್ಪೆಕ್ಟ್ ಮಾಡಬಹುದು ಅಂತಂದ್ರೆ, 12 GB RAM ಕೊಡಬಹುದು, ಜೊತೆಗೆ 512 GB internal storage ಅನ್ನ ಕೊಡಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಬಹುದು. ಇದರಲ್ಲಿ ಯೂಸ್ ಮಾಡಿರುವಂತಹ ಬ್ಯಾಟರಿ ಬಂದು 6000 mAh capacity ಹೊಂದಿರುವಂತಹ ಬ್ಯಾಟರಿನ ಯೂಸ್ ಮಾಡಿದ್ದಾರೆ. ಇದು 90 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಅನ್ನ ಸಪೋರ್ಟ್ ಮಾಡುತ್ತೆ. ಇನ್ನು IP69 water resistant ಅನ್ನು ಕೂಡ ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ಕೊಟ್ಟಿದ್ದಾರೆ. ಎಷ್ಟಕ್ಕೆ ಲಾಂಚ್ ಆಗ್ಬೋದು ಅಂತ ಈ ಒಂದು ಸ್ಮಾರ್ಟ್ ಫೋನ್ ಬಗ್ಗೆ ಕೇಳೋದಾದ್ರೆ, ಸುಮಾರು 40,000ಕ್ಕೆ ಈ ಒಂದು ಸ್ಮಾರ್ಟ್ ಫೋನ್ ಸಿಗ್ಬೋದು. ಗೊತ್ತಿಲ್ಲ ಎಷ್ಟಕ್ಕೆ ಲಾಂಚ್ ಮಾಡ್ತಾರೆ ಅಂತ, ಇನ್ನು ಪ್ರೈಸ್ ಡೀಟೇಲ್ಸ್ ಏನು ಕೊಟ್ಟಿಲ್ಲ. ಸೊ ನೀವೇನಾದ್ರೂ ಗೇಮ್ ಆಡೋದಕ್ಕೆ ಅಥವಾ ವಿಡಿಯೋ ಎಡಿಟಿಂಗ್ ಗೆ ಒಂದು ಸ್ಮಾರ್ಟ್ ಫೋನ್ ನ ಸರ್ಚ್ ಮಾಡ್ತಿದ್ದೀರಾ ಅಂತಂದ್ರೆ, ಈ ಒಂದು ಫೋನ್ ಅನ್ನ ಪ್ರಿಫರ್ ಮಾಡಿ ನೀವು ತಗೋಬಹುದು. ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಮುಂದಿನ ಸ್ಮಾರ್ಟ್ ಫೋನ್ ಬಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿಯಿಂದ ಸ್ಯಾಮ್ಸಂಗ್ ಗ್ಯಾಲಕ್ಸಿ S25. So ಇಂಡಿಯಾದಲ್ಲಿ May 13 ಲಾಂಚ್ ಮಾಡಬೇಕಾಗಿತ್ತು. ಆದ್ರೆ ಈ ಲಾಂಚಿಂಗ್ ಇವೆಂಟ್ ಅನ್ನ ಡೆಲ್ಲಿಯಲ್ಲಿ ಇಟ್ಕೊಂಡಿದ್ರು, ಇದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕಂದ್ರೆ ಇಂಡಿಯಾ ಮತ್ತೆ ಪಾಕಿಸ್ತಾನ ನಡುವೆ ವಾರ್ ಆಗ್ತಾ ಇರೋ ಕಾರಣದಿಂದ ಡೆಲ್ಲಿಯಲ್ಲಿ ನಡಿಬೇಕಾದಂತ ಈ ಲಾಂಚಿಂಗ್ ಇವೆಂಟ್ ಕ್ಯಾನ್ಸಲ್ ಮಾಡಿದ್ದಾರೆ ಸ್ಯಾಮ್ಸಂಗ್ ಕಂಪನಿಯವರು. ಮೇ ಬಿ ನನ್ಗನ್ನಿಸ್ದಂಗೆ ವರ್ಚುವಲಿ ಅವರು ಲಾಂಚ್ ಅನ್ನ ಮಾಡ್ಕೋಬಹುದು, ವರ್ಚುವಲಿ ಲಾಂಚಿಂಗ್ ಇವೆಂಟ್ ಅನ್ನ ಏರ್ಪಾಡು ಮಾಡಿ ಲಾಂಚ್ ಮಾಡ್ಕೋಬಹುದು, ಅಥವಾ ಮತ್ತೆ ರೀಶೆಡ್ಯೂಲ್ ಮಾಡಬಹುದು. ಮುಂದಿನ ದಿನಗಳಲ್ಲಿ ಈ ಒಂದು ಸ್ಮಾರ್ಟ್ ಫೋನ್ ಅನ್ನ ಲಾಂಚ್ ಮಾಡಬಹುದು. ಗೊತ್ತಿಲ್ಲ ಯಾವಾಗ ಮಾಡ್ತಾರೆ ಅಂತ. ಇನ್ನು ಇದರ ಸ್ಪೆಸಿಫಿಕೇಶನ್ ವೈಸ್ ನಿಮ್ಗೆ ತಿಳಿಸ್ಕೊಡೋದಾದ್ರೆ, 6.65 ಇಂಚಸ್ ನ ಫುಲ್ HD+ display ನ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಮತ್ತೆ ಬೆಸಲ್ಸ್ ತುಂಬಾ ಥಿನ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಈ ಒಂದು ಡಿಸ್ಪ್ಲೇ 120 ಹರ್ಟ್ಸ್ ರಿಫ್ರೆಶ್ ರೇಟ್ ಅನ್ನ ಕೊಡುತ್ತೆ. ಮತ್ತೆ 2600 nits peak brightness ಅನ್ನ ಈ ಒಂದು ಡಿಸ್ಪ್ಲೇ ಕೊಡುತ್ತೆ. ನೀವು ಬಿಸಿಲಲ್ಲಿ ನಿಂತ್ಕೊಂಡು ಈ ಒಂದು ಸ್ಮಾರ್ಟ್ ಫೋನ್ ಅನ್ನ ಯೂಸ್ ಮಾಡಿದ್ರು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಇದರಲ್ಲಿ ಯೂಸ್ ಮಾಡ್ತಾ ಇರುವಂತ ಪ್ರೊಸೆಸರ್ ಬಂದು ಸ್ನ್ಯಾಪ್ ಡ್ರ್ಯಾಗನ್ 8 ಎಲೈಟ್ ಅಂತ. 12 GB RAM ಮತ್ತೆ 512 GB internal storage ಅನ್ನ ನಾವು ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಈ ಒಂದು ಫೋನ್ ಮೇನ್ ಆಗಿ ಫೋಕಸ್ ಮಾಡಿರೋದು ಕ್ಯಾಮ್ರಾ ಬಗ್ಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ back side dual camera setup ಅನ್ನ ಕೊಡ್ತಾರೆ. ಒಂದು ಕ್ಯಾಮ್ರಾ ಬಂದು 200 ಮೆಗಾ ಪಿಕ್ಸೆಲ್ ಪ್ರೈಮರಿ ಸೆನ್ಸರ್ ಕೊಡ್ತಾರೆ, ಮತ್ತೆ 8 mega pixel ultra wide angle ಕೊಡ್ತಾರೆ. ಇನ್ನು ಫ್ರಂಟ್ ಕ್ಯಾಮ್ರಾ ಬಗ್ಗೆ ತಿಳಿಸ್ಕೊಡೋದಾದ್ರೆ, 80 ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾವನ್ನ ಈ ಒಂದು ಫೋನ್ ಅಲ್ಲಿ ಕೊಡ್ತಾ ಇದ್ದಾರೆ. ಈ ಸ್ಯಾಮ್ಸಂಗ್ ಅಲ್ಲಿ ಹೆಂಗೆ ಅಂತಂದ್ರೆ ಆಪಲ್ ಅವ್ರು ಮಾಡೋ ತರ, ಸೊ ನಿಮ್ಮ ಫೋನ್ ಪ್ರೈಸು ಜಾಸ್ತಿ ಆಗ್ತಿದ್ದಂಗೆ ಬ್ಯಾಟ್ರಿ ಪ್ರೈಸ್ ಅನ್ನ, ಬ್ಯಾಟ್ರಿ ಕೆಪಾಸಿಟಿನ ರೆಡ್ಯೂಸ್ ಮಾಡ್ತಾರೆ. ಸೊ 3900 mAh capacity ಹೊಂದಿರುವಂತಹ ಬ್ಯಾಟ್ರಿನ ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ಕೊಡ್ತಾ ಇದ್ದಾರೆ. ಇದು ಕೇವಲ 25 ವ್ಯಾಟ್ ಚಾರ್ಜಿಂಗ್ ಅನ್ನ ಸಪೋರ್ಟ್ ಮಾಡುತ್ತಷ್ಟೇ. ಇನ್ನು ಇದರಲ್ಲಿ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಈ ಒಂದು ಫೋನ್ ಲೈಟ್ ವೇಟೆಡ್ ಆಗಿರುತ್ತೆ. ಎಷ್ಟು ಅಂತಂದ್ರೆ 169 ಗ್ರಾಮ್ ಏನೋ ಇರುತ್ತಂತೆ. ಸೊ ಅದ್ರ ಜೊತೆಗೆ ತುಂಬಾ ತಿನ್ನಾಗಿರುತ್ತೆ ಈ ಒಂದು ಸ್ಮಾರ್ಟ್ ಫೋನ್. ನೀವು ಡಿಸ್ಪ್ಲೇ ಅಲ್ಲಿ ಏನ್ ನೋಡ್ತಾ ಇದ್ದೀರಾ, ಈ ಒಂದು ಸ್ಮಾರ್ಟ್ ಫೋನ್ ಅಷ್ಟು ತಿನ್ನಾಗಿರುತ್ತೆ. ಲೈಕ್ 5.85 mm thickness ಅನ್ನ ಈ ಒಂದು ಸ್ಮಾರ್ಟ್ ಫೋನ್ ಹೊಂದಿರುತ್ತಂತೆ. ಸೊ ಕಾದ್ ನೋಡೋಣ ಹೆಂಗಿರುತ್ತೆ ಅಂತ. ಸೊ ನೀವೇನಾದ್ರೂ ಸ್ಯಾಮ್ಸಂಗ್ ಗ್ಯಾಲಕ್ಸಿಯಲ್ಲಿ ಒಂದು ಸ್ಮಾರ್ಟ್ ಫೋನ್ ಅನ್ನ, ಫ್ಲಾಗ್ಶಿಪ್ ಮೊಬೈಲ್ ಅನ್ನ ತಗೋಬೇಕು ಅಂತ ವೆಯ್ಟ್ ಮಾಡ್ತಿದ್ದೀರಾ ಅಂತಂದ್ರೆ, ಈ ಒಂದು ಫೋನ್ ಅನ್ನ ಪ್ರಿಫರ್ ಮಾಡಿ ನೀವು ತಗೋಬಹುದು. ನನ್ಗನ್ನಿಸ್ದಂಗೆ ಈ ಒಂದು ಸ್ಮಾರ್ಟ್ ಫೋನ್ 80,000 ಮೇಲೇನೆ ಲಾಂಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರೂ 80,000 ಇನ್ವೆಸ್ಟ್ ಮಾಡಿ ತಗೋತೀನಿ ಅಂತಂದ್ರೆ, ಈ ಒಂದು ಸ್ಮಾರ್ಟ್ ಫೋನ್ ಅನ್ನ ಆರಾಮಾಗಿ ತಗೋಬಹುದು. ಇನ್ನು ಮುಂದಿನ ಸ್ಮಾರ್ಟ್ ಫೋನ್ ಬಂದು ಓಪೋ ಕಡೆಯಿಂದ ಓಪೋ ರೆನೋ 14 ಅಂತ ಒಂದು ಸ್ಮಾರ್ಟ್ ಫೋನ್ ಅನ್ನ May 15 ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸ್ಮಾರ್ಟ್ ಫೋನ್ ಸ್ಪೆಸಿಫಿಕೇಶನ್ ಬಗ್ಗೆ ತಿಳಿಸ್ಕೊಡೋದಾದ್ರೆ, 6.59 LTPS OLED with 1.5K resolution display ನ ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಡಿಸ್ಪ್ಲೇ 120 Hertz refresh rate ಅನ್ನ ಕೊಡುತ್ತೆ. ಇದು ಓಪೋ ರೆನೋ 14ಗೆ. ಇನ್ನು ಪ್ರೋ ವೇರಿಯಂಟ್ ಅಲ್ಲಿ 6.83 ಇಂಚಸ್ ನ ಡಿಸ್ಪ್ಲೇ ನ ಕೊಡಬಹುದು. MediaTek Dimensity 8350 processor ಅನ್ನ ಇದರಲ್ಲಿ ಯೂಸ್ ಮಾಡಿದ್ದಾರೆ ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ. ಇನ್ನು ಕ್ಯಾಮ್ರಾ ಬಗ್ಗೆ ತಿಳಿಸ್ಕೊಡೋದಾದ್ರೆ, back side triple camera setup ಅನ್ನ ಕೊಟ್ಟಿದ್ದಾರೆ. ಒಂದು 50 ಮೆಗಾ ಪಿಕ್ಸೆಲ್ ಇರುತ್ತೆ ಮತ್ತು 8 ಮೆಗಾ ಪಿಕ್ಸೆಲ್ ವೈಡ್ ಆಂಗಲ್ ಇರುತ್ತೆ, ಮತ್ತೆ 50 ಮೆಗಾ ಪಿಕ್ಸೆಲ್ ಮತ್ತೊಂದು ಕ್ಯಾಮ್ರಾ ಆಗಿರುತ್ತೆ. ಸೊ ಫ್ರಂಟ್ ಅಲ್ಲೂ ಕೂಡ 50 ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾವನ್ನ ಕೊಟ್ಟಿರ್ತಾರೆ. ಇನ್ನು ಬ್ಯಾಟ್ರಿ ಬಗ್ಗೆ ತಿಳಿಸ್ಕೊಡೋದಾದ್ರೆ, 6000 mAh capacity ಹೊಂದಿರುವಂತಹ ಬ್ಯಾಟ್ರಿಯನ್ನ ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ಯೂಸ್ ಮಾಡಿದ್ದಾರೆ. ಇದು 80 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಅನ್ನ ಸಪೋರ್ಟ್ ಮಾಡುತ್ತೆ. ಇನ್ನು ಇದರಲ್ಲಿ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಕ್ವಿಕ್ ಬಟನ್ ಫೀಚರ್ ಅನ್ನು ಕೂಡ ಕೊಡ್ತಾ ಇರುವಂತದ್ದು. ಈ ಹಿಂದೆ ಆಪಲ್ 16 ವೇರಿಯಂಟ್ ಅಲ್ಲಿ ಸೈಡ್ ಅಲ್ಲಿ ಕ್ವಿಕ್ ಬಟನ್ ಫೀಚರ್ ಅನ್ನು ಕೊಟ್ಟಿರ್ತಾರೆ. ಆ ಒಂದು ಬಟನ್ ಯೂಸ್ ಮಾಡ್ಕೊಂಡು ನೀವು ಕ್ಯಾಮ್ರಾವನ್ನ ಕಂಟ್ರೋಲ್ ಮಾಡಬಹುದು, like zoom in, zoom out ಮಾಡ್ಬೋದು, ಮತ್ತೆ ಕ್ಯಾಮ್ರಾ ಕ್ಲಿಕ್ ಮಾಡ್ಬೋದು, ಫೋಟೋ ಕ್ಲಿಕ್ ಮಾಡ್ಕೋಬಹುದು, ಅಥವಾ ವಿಡಿಯೋ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡೋದು, ಸ್ಟಾಪ್ ಮಾಡೋದು, ಆ ರೀತಿ ಕ್ಯಾಮ್ರಾ ಕಂಟ್ರೋಲ್ ಮಾಡ್ಬೋದಿತ್ತು ಆ ಒಂದು ಬಟನ್ ಯೂಸ್ ಮಾಡ್ಕೊಂಡು. ಅದೇ ರೀತಿ ಫೀಚರ್ ಅನ್ನು ಹೊಂದಿರುವಂತ ಬಟನ್ ಅನ್ನ ಸೊ ಈ ಒಂದು ಫೋನ್ ಅಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಸ್ಮಾರ್ಟ್ ಫೋನ್ May 15 ಇಂಡಿಯಾದಲ್ಲಿ ಲಾಂಚ್ ಆಗ್ತಾ ಇದೆ. ಸೊ ನೀವೇನಾದ್ರೂ ಪರ್ಚೇಸ್ ಮಾಡಬೇಕು ಅಂತಂದ್ರೆ, ಓಪೋ ಬ್ರ್ಯಾಂಡ್ ಅನ್ನ ಇಷ್ಟಪಡುವಂತವ್ರು ನೀವು ಪರ್ಚೇಸ್ ಮಾಡ್ಕೋಬಹುದು. ಇನ್ನು ಮುಂದಿನ ಸ್ಮಾರ್ಟ್ ಫೋನ್ ಬಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಕಡೆಯಿಂದ. ಸೊ ಸ್ಯಾಮ್ಸಂಗ್ ಗ್ಯಾಲಕ್ಸಿಯಲ್ಲಿ ಎಫ್ ಸೀರೀಸ್ ಅಲ್ಲಿ ಒಂದು ಸ್ಮಾರ್ಟ್ ಫೋನ್ ಅನ್ನು ಲಾಂಚ್ ಮಾಡ್ತಾ ಇದ್ದಾರೆ, ಸ್ಯಾಮ್ಸಂಗ್ ಗ್ಯಾಲಕ್ಸಿ F56 ಅಂತ. ಈ ಒಂದು ಸ್ಮಾರ್ಟ್ ಫೋನ್ 5G smart phone ಆಗಿರುತ್ತೆ. ಸೊ ಇದು ಎರಡು ವೇರಿಯಂಟ್ ಅಲ್ಲಿ ಲಾಂಚ್ ಆಗ್ತಾ ಇದೆ. ಬೇಸ್ ವೇರಿಯಂಟ್ ಬಂದು 28,000 ಆಗುತ್ತೆ, ಮತ್ತೆ ಟಾಪ್ ವೇರಿಯಂಟ್ ಬಂದು ನಿಮ್ಗೆ 31,000 ಆಗುತ್ತೆ ಈ ಒಂದು ಸ್ಮಾರ್ಟ್ ಫೋನ್. ಇದರಲ್ಲಿ ಯೂಸ್ ಮಾಡಿರುವಂತಹ ಡಿಸ್ಪ್ಲೇ ಬಗ್ಗೆ ತಿಳಿಸ್ಕೊಡೋದಾದ್ರೆ, 6.7 ಇಂಚಸ್ ನ full HD+ AMOLED display ನ ಇದರಲ್ಲಿ ಯೂಸ್ ಮಾಡಿದ್ದಾರೆ.
ಜೊತೆಗೆ ಇದು 120 ಹರ್ಟ್ಸ್ ರಿಫ್ರೆಶ್ ರೇಟ್ ಅನ್ನ ಕೊಡುತ್ತೆ. ಇನ್ನು ಇದರಲ್ಲಿ ಯೂಸ್ ಮಾಡಿರುವಂತಹ ಪ್ರೊಸೆಸರ್ ಬಂದು ಸ್ನ್ಯಾಪ್ ಡ್ರ್ಯಾಗನ್ 7 Gen 1 processor ಅನ್ನ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಇನ್ನು 50 ಮೆಗಾ ಪಿಕ್ಸೆಲ್ ಬ್ಯಾಕ್ ಕ್ಯಾಮ್ರಾವನ್ನ ಕೊಟ್ಟಿದ್ದಾರೆ, ಮತ್ತೆ 50 ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮ್ರಾವನ್ನ ಈ ಒಂದು ಫೋನ್ ಅಲ್ಲಿ ಕೊಟ್ಟಿದ್ದಾರೆ. ಇನ್ನು 5000 mAh capacity ಹೊಂದಿರುವಂತಹ ಬ್ಯಾಟರಿನ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಇದು 45 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಅನ್ನ ಸಪೋರ್ಟ್ ಮಾಡುತ್ತೆ. ಇನ್ನು ಇದು ಎರಡು ವೇರಿಯಂಟ್ ಅಲ್ಲಿ ಲಾಂಚ್ ಆಗುತ್ತೆ ಅಂತ ಹೇಳಿದೀನಿ. ಒಂದು ವೇರಿಯಂಟ್ ಬಂದು 8 GB RAM ಮತ್ತೆ 128 GB internal storage ಇರುತ್ತೆ. ಮತ್ತೆ ಇನ್ನೊಂದು ವೇರಿಯಂಟ್ ಬಂದು 8 GB RAM ಮತ್ತೆ 256 GB internal storage ಇನ್ನೊಂದು ವೇರಿಯಂಟ್ ಅಲ್ಲಿ ನಿಮಗೆ ಸಿಗುತ್ತೆ. ಇದು 31,000 ಆಗುತ್ತೆ. ಇನ್ನೊಂದು ಬಂದು ಅದೇ 8 GB ಮತ್ತೆ 128 GB ಇರುತ್ತಲ್ಲ, ಸೊ ಆ ಒಂದು ಸ್ಮಾರ್ಟ್ ಫೋನ್ ಬಂದು ನಿಮಗೆ 27-28 ಸಾವಿರಕ್ಕೆ ನಿಮಗೆ ಈ ಒಂದು ಸ್ಮಾರ್ಟ್ ಫೋನ್ ಸಿಗುತ್ತೆ. ಸೊ ನೀವೇನಾದ್ರೂ ಸ್ಯಾಮ್ಸಂಗ್ ಗ್ಯಾಲಕ್ಸಿಯಲ್ಲಿ ಒಂದು ಸ್ಮಾರ್ಟ್ ಫೋನ್ ನ ತಗೋಬೇಕು ಅಂತ ಅನ್ಕೊಂಡಿದ್ರೆ, ಅಂದ್ರೆ ಬಿಲೋ 30,000 ಅಲ್ಲಿ ನೀವು ಫೋನ್ ಅನ್ನ ಹುಡುಕ್ತಿದ್ದೀರಾ ಅಂತಂದ್ರೆ, ಈ ಒಂದು ಸ್ಮಾರ್ಟ್ ಫೋನ್ ಅನ್ನ ಆರಾಮಾಗಿ ತಗೋಬಹುದು. ಸೊ ಇದಿಷ್ಟು ಸ್ಮಾರ್ಟ್ ಫೋನ್ಗಳು ಮೇಯಲ್ಲಿ ಲಾಂಚ್ ಆಗ್ತಾ ಇರುವಂತದ್ದು. ಸೊ ನೀವೇನಾದ್ರೂ 1 ಲಕ್ಷ ತನಕ ಬಡ್ಜೆಟ್ ಇಟ್ಕೊಂಡು ಒಂದು ಸ್ಮಾರ್ಟ್ ಫೋನ್ ನ ತಗೋಬೇಕು ಅಂತ ಅನ್ಕೊಂಡಿದ್ರೆ, ಈ ಐದು ಸ್ಮಾರ್ಟ್ ಫೋನ್ಗಳಲ್ಲಿ ನೀವು ಚೂಸ್ ಮಾಡಿ ಪರ್ಚೇಸ್ ಮಾಡ್ಬೋದು. ಅಥವಾ ನೀವೇನಾದ್ರೂ ಇನ್ನೂ ವೆಯ್ಟ್ ಮಾಡಿ ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ, ಇನ್ನೂ ಒಳ್ಳೆ ಒಳ್ಳೆ ಸ್ಮಾರ್ಟ್ ಫೋನ್ಗಳು ಲೈನಪ್ ಅಲ್ಲಿ ಇದೆ, ಅದು ಬರ್ತವೆ. ಸೊ ನೀವು ವೆಯ್ಟ್ ಮಾಡಿ ಆ ಫೋನ್ ನ ನೀವು ಪರ್ಚೇಸ್ ಮಾಡ್ಬೋದು. I hope ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡ್ರೆ ಲೈಕ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರಾದರೂ ಫೋನ್ ತಗೋಬೇಕು ಅಂತ ಅನ್ಕೊಂಡಿರ್ತಾರೆ, ಸೊ ಅವ್ರಿಗೆ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದೇ ರೀತಿ ಮತ್ತಷ್ಟು ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.